ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕುಸುಮ ಮತ್ತು ಪೂಜಾ ಇಬ್ಬರು ಬರುತ್ತಾರೆ. ಶ್ರೇಷ್ಠ ಅಂತೂ ಇವರಿಬ್ಬರು ಬಂದಿದ್ದನ್ನು ನೋಡಿ ತುಂಬ ಶಾಕ್ ಆಗುತ್ತಾಳೆ. ಥೂ, ನನ್ನ ಮದುವೆಗೆ ಕಲ್ಲಾಕುವವರೇ ಎಲ್ಲರೂ ಅಂತ ಹೇಳುತ್ತಾ ಇರುತ್ತಾಳೆ. ತಾಂಡವ್ ಪೂಜನ ಅವರ ಕುಸುಮ ಬಂದು ಕೂಗಾಡುವುದನ್ನು ನೋಡಿ ಶ್ರೇಷ್ಠನಿಗೆ ತಾಳಿ ಕಟ್ಟುತ್ತಾನಾ ಇಲ್ವಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯುತ್ತದೆ. ಹಾಗೆ ಈ ಕಡೆ ಭಾಗ್ಯನೂ ಛತ್ರಕ್ಕೆ ಬರುತ್ತಾಳೆ. ಭಾಗ್ಯ ಗಂಡನ ನೋಡಿ ಅವಳ ಮುಂದಿನ ನಿರ್ಧಾರ ಏನು? ಗಂಡನ ಜೊತೆ ಬಾಳುತ್ತಾಳಾ ಅಥವಾ ತಾಂಡವ್ ಭಾಗ್ಯ ಇಲ್ಲಿಗೆ ಬಂದರೆ ಕಷ್ಟ ಅಂತ ಹೇಳಿ ಮದುವೆಯಿಂದ ಎದ್ದು ಮನೆಗೆ ವಾಪಸ್ ಹೋಗುತ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಎಲ್ಲರ ಅಭಿಪ್ರಾಯ ಅನಿಸಿಕೆ ಅಂದರೆ ಭಾಗ್ಯ ಅವನಿಂದ ದೂರ ಆಗುವುದು, ಶ್ರೇಷ್ಠನ ಮದುವೆ ಆಗಿ ಅವನು ಕಷ್ಟ ಅನುಭವಿಸುವುದು ಅಂತ ಹೇಳಿ ಪ್ರೇಕ್ಷಕರು ಆಸೆ ಪಡುತ್ತಾ ಇದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತದೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.